ಎಲ್ರಿಗೂ ನಮಸ್ಕಾರ. ಏನೇ ದಿನ ನಮ್ಮ ನಂಗ್ಲಿ ಯುವಕ ಯುವಕರ ಸಂಘ ಕಮಿಟಿಯಿಂದ ನೂತನವಾಗಿ ವಿವಾಹಗಳನ್ನು ನಡೆಸಿಕೊಡ್ತಕ್ಕಂಥ ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರಿಗೂ, ನಮ್ಮ ಗುರುಗಳಿಗೂ, ನಮ್ಮ ಅಣ್ಣ ತಮ್ಮಂದ್ರಿಗೂ ಹಾಗೂ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನವವಿವಾಹಿತರಿಗೂ ಹಾಗೆ ಪತ್ರಕರ್ತರಿಗೂ ಹಾಗೂ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದ್ರಿಗೂ ಎಲ್ರಿಗೂ ಶುಭಾಶಯಗಳ. ಈ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಡ್ತಕ್ಕಂಥ ನಮ್ಮ ಯುವ ಸಂಘದ ಮುಖಂಡರು ಫಹಾದ್ ಬೇಗು, ಅಜಾರ್ ಬೇಗು, ಗೌಸ್ ಬೇಗು ಹಾಗೂ ನಮ್ಮ ಅಕ್ಮಲ್ ಅಣ್ಣ ಅಕ್ಮಲಣ್ಣವ್ರಿಗೂ, ಎಲ್ಲ ಹಿರಿಯ ಮುಖಂಡರಿಗೂ, ಸಮಾಜದವರು, ಈ ವೇದಿಕೆ ಮೇಲೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಟೈಮನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸತಕ್ಕಂಥ ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಎಲ್ಲರೂ ಏನು ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಅಣ್ಣ ತಮ್ಮಂದರಾಗಿ, ಅಕ್ಕ ತಂಗಿಯರಾಗಿ ನಾವು ಒಗ್ಗಟ್ಟಾಗಿ, ನನಗೆ ತಿಳಿದಂಗೆ ಮೂವತ್ತು ವರ್ಷದಿಂದ ಯಾವುದು ಗಲಾಟೆ ಗಲಭೆಗಳಿಲ್ಲದೆ ಈ ನಂಗ್ಲಿ ಗ್ರಾಮದಲ್ಲಿ ಹೊಂದಾಣಿಕೆಯಾಗಿ ಒಗ್ಗಟ್ಟಾಗಿ ಮುಂದೂಡ್ಕೊಂಡು ಹೋಗ್ತಾ ಇದೀವಿ. ಇದೇ ತರ ಇನ್ನು ಮುಂದಕ್ಕೂ ಇದೇ ತರ ಅಣ್ಣ ತಮ್ಮಂದರಾಗಿ, ಅಕ್ಕ ತಂಗಿಯರಾಗಿ ಎಲ್ಲರೂ ನಾವು ಒಗ್ಗಟ್ಟಾಗಿ ಇರ್ತೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಇನ್ನು ಮುಂದೆ ಪ್ರತಿ ವರ್ಷನೂ ಇದೇ ತರ ಕಾರ್ಯಕ್ರಮಗಳು ನಡೆಸಿ ಏನು ಬೇಕಾದರೂ ಸಹಕಾರ ಕೊಡ್ತೀವಿ ಅಂತ ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದ್ರೆ, ಈ ನವ ವಧುವರರಿಗೆ ತಿಳಿಸ್ತಾ ಇರೋದು, ನೀವು ತಮ್ಮ ಜೀವನವನ್ನ ಸಂತೋಷಕರವಾಗಿ ಮುಂದಕ್ಕೆ ಸಾಗಿಸ್ಕೊಂಡು ಇದೇ ತರ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
तो ये महीने जो शादियाँ कर रही हैं और भी अल्लाह इनकी ज़िंदगी में बरकत देखो और भी इनको अच्छे से अच्छा और भी अच्छा होना कर को हमारी एक ये कर रही हैं और भी अच्छे से अच्छा उनको और भी आगे बढ़ा अल्लाह और भी इनकी ज़िंदगी में बरकत देखो और भी अच्छे से अच्छा होना के हमें ये कर रही हैं। और एक ये कुरान जो हमें दे रही हैं, ये कुरान जो रखने के वास्ते अलमारा में रखने के वास्ते नहीं दे रही है। ये कुरान जो है उसको डेली भी फजर की नमाज के बाद, जोहर की नमाज के बाद, दिन में एक बार तो भी तुम्हें कुरान की तिलावत करो और भी बरकत मिल जाए तुम ना और भी तरक्की अच्छे ज़िंदगी में और भी अल्लाह अच्छे से अच्छा करता है। कुरान जो अलमारा में रखती तो घर में बरकत नहीं रहती, उसके वास्ते कुरान की तिलावत करो। जो भगवत गीता दे रही वो भी होता अच्छा।
ಭಗವದ್ಗೀತಾ है जो हमारे जो है ಭಗವದ್ಗೀತಾ ಕೊಡ್ತೀನಿ ಅನ್ನೋದು, ಅದು ನೀವು ಅದು ಯಾವಾಗಲೂ ನೀವು ಡೈಲಿ ಅದಕ್ಕೆ ಪ್ರಾರ್ಥನೆ ಮಾಡಬೇಕು, ಭಗವದ್ಗೀತಾ ನೋಡ್ಬೇಕು. ನೋಡಿದ್ರೇನೆ ಆ ದೇವರು ನಾವು ಒಳ್ಳೆ ಮಾಡ್ತಾರೆ. ನಮ್ದು ಒಂದು ಮಾತು ಕೊಡ್ತೀನಿ, ಧನ್ಯವಾದಗಳು.
ಧನ್ಯವಾದಗಳು.
तमाम को मैं मेरा सलाम। ಇವತ್ತು ದಿವಸ ವೇದಿಕೆ ಮೇಲೆ ಇವರೆಲ್ಲ ಎಲ್ಲ ಬಂದಿದ್ದಾರೆ. ಇವತ್ತು ನಂಗಲಿ ಗ್ರಾಮದಲ್ಲಿ ಮದುವೆಗಳು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೀವಿ, ನೋಡ್ತಾ ಇದ್ದೀವಿ. ಅಲ್ಲಿ ಕಾರ್ಯಕ್ರಮ ಏನಂದ್ರೆ ಮುಸ್ಲಿಮ್ಸ್ ಅವ್ರು ಮುಸ್ಲಿಮ್ಸ್ ಮಾಡ್ತಾರೆ, ಹಿಂದೂ ಅವ್ರು ಹಿಂದೂಸ್ ಮಾಡ್ತಾರೆ. ನಮ್ಮ ಲೈಫ್ ನಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಏನಂದ್ರೆ ಮುಸ್ಲಿಮ್ಸ್ ಹಿಂದೂ ಎಲ್ಲ ಸೇರಿಸಿ ಒಂದು ಪ್ರೋಗ್ರಾಮ್ ಮದುವೆಗಳು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. इसी तरह मैं तमाम बहनों और भाइयों से गुजारिश करता हूँ और नंगली के नौजवान कमेटी वालों से गुजारिश करता हूँ कि जो प्रोग्राम चार साल से चला लेकर आ रहे हैं, इनका मैं शुक्रिया अदा करता हूँ। और जो डेस्क के ऊपर आकर तशरीफ लाए हैं, वही मैं इनके तहे दिल से इनका शुक्रिया अदा करता हूँ। जो प्रोग्राम चार साल से चल लेकर आ रहा है, इसी तरह जो प्रोग्राम को आगे बढ़ाने की कोशिश करें, इंशाअल्लाह इनके भरपूर हमें भी साथ देंगे। जो प्रोग्राम चलता रहा है, इसी तरह जो प्रोग्राम को आगे करें। जो चार बात मुझको बोलने के लिए जो ये इजाजत दी है, मैं आपका शुक्रिया अदा करता हूँ।
ಶುಕ್ರಿಯಾ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಮುಳಬಾಗಿಲು ನಗರಸಭೆಯ ಸದಸ್ಯರೇ, ಕನ್ನಡ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕದ ಅಧ್ಯಕ್ಷರೇ, B J P O B C ಸೆಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರೇ, ನಂಗಲಿಯ ನೌಜವಾನ್ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿ ಮಿತ್ರರೇ, ಹಾಗೂ ಇಲ್ಲಿ ಆಸೀನರಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಹಾಗೂ ಎಲ್ಲ ಧರ್ಮದ ಗುರುಗಳೇ, ಹಾಗೂ ನಂಗಲಿ ಮತ್ತು ಸುತ್ತಮುತ್ತಲು ಗ್ರಾಮದ ಜನರೇ, ಈ ದಿನ ನಂಗಲಿಯಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥ ದಿನ. ನಮ್ಮ ತುಂಬ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ನಮ್ಮ ಕೋಲಾರ ಜಿಲ್ಲೆಯಲ್ಲಾಗಿರ್ಬೋದು, ಎಲ್ಲೂ ನೋಡಿರದ, ಕಂಡು ಕೇಳಿರದ ಅಪರೂಪವಾಗಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ನಮ್ಮ ನಂಗಲಿಯ ಒಂದು ನೌಜವಾನ್ ಸಮಿತಿಯವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ ಸಾಮೂಹಿಕ ವಿವಾಹಗಳು, ಅದು ಉಚಿತ ಸಾಮೂಹಿಕ ವಿವಾಹಗಳು, ಅದು ಎಲ್ಲ ಧರ್ಮಗಳವರೆಗೂ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾವುದೇ ಧರ್ಮಗಳವರಾಗಿರ್ಬೋದು, ಯಾವುದೇ ಜಾತಿಗಳವರಾಗಿರ್ಬೋದು, ತಮ್ಮ ಜೀವನದ ಹಲವು ಘಟ್ಟಗಳನ್ನ ಮುಂದುವರಿಸ್ಕೊಂಡು ಬರ್ಬೇಕಾದ್ರೆ ಅದರಲ್ಲಿ ಈ ಗೃಹಸ್ಥಾಶ್ರಮಕ್ಕೆ ಬರ್ತಕ್ಕಂಥ ಒಂದು ಘಟ್ಟ ತುಂಬ ಬಹಳ ಮುಖ್ಯವಾಗಿರ್ತದೆ. ಈ ಒಂದು ಇದರಲ್ಲಿ ಘಟ್ಟದಲ್ಲಿ ಮದುವೆ ಮಾಡಬೇಕು ಅಂದ್ರೆ ನಮ್ಮ ಜನರು ಮಧ್ಯಮ ಹಾಗೂ ಬಡವರ್ಗದ ಕುಟುಂಬಗಳವರು ತುಂಬಾ ಕಷ್ಟಗಳನ್ನು ಪಡಬೇಕಾಗತ್ತೆ. ಇದು ಎಲ್ಲರಲ್ಲೂ ಸಹ ಏನಪ್ಪಾ ಆಗತ್ತೆ ಅಂದ್ರೆ, ಒಂದು ಪ್ರತಿ ವ್ಯಕ್ತಿಗೂ ಸಹ ಮದುವೆ ಸನ್ನಿವೇಶದಲ್ಲಿ ಒಂದು ಇಪ್ಪತ್ತು ವರ್ಷ ಇಲ್ಲದಿದ್ರೆ ಹತ್ತು ವರ್ಷ ಹಿಂದಕ್ಕೆ ಅವರ ಫೈನಾನ್ಷಿಯಲ್ ಸ್ಥಿತಿಯನ್ನ ಹಿಂದಕ್ಕೆ ತಳ್ಳಿಬಿಡುತ್ತೆ. ಯಾಕಂದ್ರೆ ಅವರು ಜೀವನ ಪೂರ್ತಿ ಕಷ್ಟಪಟ್ಟಿದ್ದನ್ನ ಮದುವೆ ಮಾಡ್ಬೇಕಾಗತ್ತೆ, ಇಲ್ಲದಿದ್ರೆ ಸಾಲ ಸೋಲುಗಳು ಮಾಡ್ಬೇಕಾಗತ್ತೆ. ಇಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ನಂಗಲಿಯ ನೌಜವಾನ್ ಕಮಿಟಿಯವರು ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನ, ಅದರಲ್ಲೂ ಸಹ ಎಲ್ಲ ಧರ್ಮಗಳನ್ನು ಸೇರಿಸಿ ಮಾಡಿಸ್ತಾ ಇರ್ತಕ್ಕಂಥದ್ದು ಈ ವಿವಾಹಿತರಿಗೆ ಅವರ ಜೀವನಕ್ಕೆ ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಿಷಯವಾಗಿದೆ. ಅವರು ಈ ಅನುಕೂಲವನ್ನ ಈ ನವ ಜೋಡಿಗಳಿಗೆ ಆ ಭಗವಂತ ಸಹ ಆಶೀರ್ವಾದ ಮಾಡಿದ್ದಾನೆ. ಈ ನವಜೋಡಿಗಳು ಇಲ್ಲಿ ಉಚಿತ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸುವುದರ ಜೊತೆಗೆ ತಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಿ, ಈ ನವಜವಾನ್ ಕಮಿಟಿಯವರು ಏನು ವಿವಾಹಗಳನ್ನು ಆಯೋಜಿಸಿದ್ದಾರೆ, ಏನು ನಿಮ್ಮ ಆರ್ಥಿಕ ಭಾರವನ್ನು ಕಡಿಮೆ ಮಾಡಿದ್ದಾರೆ, ಅವರ ಉದ್ದೇಶವನ್ನ ಸಾಕಾರಗೊಳಿಸಬೇಕು ಅಂದ್ರೆ ನೀವು ಜೀವನವನ್ನು ಉತ್ತಮವಾಗಿ ನಡೆಸ್ಕೊಂಡು ಹೋಗಿ ಇಲ್ಲಿ ಎಲ್ಲರಿಗೂ ಸಹ ಎಲ್ಲರ ಆಶೀರ್ವಾದವನ್ನು ಪಡೆದು ನೀವು ಉತ್ತಮವಾಗಿ ಜೀವನದಲ್ಲಿ ಮುಂದುವರೆದ್ರೆ ಈ ನವಜವಾನ್ ಕಮಿಟಿಯ ಒಂದು ಆಶಯ ಅಂತಕ್ಕಂಥದ್ದು ಒಂದು ಸಾಕಾರ ಆಗತ್ತೆ ಅಂತ ತಿಳಿಸ್ತಾ, ಇಲ್ಲಿ ನನಗೆ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತಹ ನವಜವಾನ್ ಕಮಿಟಿಯವರಿಗೂ ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ನವಜೋಡಿಗಳಿಗೆ ಮತ್ತೊಮ್ಮೆ ಶುಭಾಶಯಗಳು ತಿಳಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
अस्सलाम वालेकुम सबको भी, ಎಲ್ಲರಿಗೂ ನಮಸ್ಕಾರ. ये जो तुम्हें देख रही ನಂಗಲಿ ನೌಜವಾನ್ ಕಮಿಟಿ पिछले चार साल से जो गरीब भाई को बच्चों की शादियां कर ले को आ रही, इसमें हिंदू मुस्लिम जाति भेदा भावा क्या भी नहीं है। ये जो हिंदू हो मुस्लिम हो सबके भी शादियां कर ले को इंशाल्लाह चार साल से आ रही हैं और इंशाल्लाह ऐसा अच्छे आगे भी करती हैं। और ये जो है तुम्हें सभी देख रही हैं, हर चीज़ जो ज़रूरत की चीज़ है, बीरो पलंग हर चीज़ भी देखो शादियां कर रही। इसकी वजह क्या रहेगा तो अब के ज़माने में जो है भाई को बच्ची को जहेज दिया नहीं ये दिया नहीं कर बोल को बहुत गलत चलती सास के घर में। वो एक मसला सामने रख ले को हमें हर चीज़ जो ज़रूरत की उनको है ये पूरा उनको देखो इंशाल्लाह हमें जो है पूरा कर ले को आ रही। इसमें जो भी हजरत हमारा साथ देखो हैं उनका तहे दिल से शुक्रिया अदा कर रहे हैं। और इंशाल्लाह आने वाले दो हज़ार बीस पच्चीस हर साल भी इंशाल्लाह शादियाँ होती। जो भी हजरत तुम्हारे नामा लिखाना चाहती, जो हमारे कमेटी के बड़े हैं उनसे तुम्हें बात कर को इंशाल्लाह तुम्हारे नामा लिखा सकती। और जो भी इस प्रोग्राम में शिरकत फरमाई उन सबको तहे दिल से शुक्रिया। अस्सलाम वालेकुम।